ಮದ್ದೂರು ತಾಲೂಕು ಕಾಡ ಕೋತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಶಾಸಕ ಉದಯ್ ಗುಂಪಿನ ಕೆ.ಎಲ್. ಜಯರಾಜು ಅವಿರೋಧವಾಗಿ ಆಯ್ಕೆಯಾದರು.
ಪಟಾಕಿ ಹೊಡಿಯನ್ರಪ್ಪ ಅಲ್ಲಿ.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಕೆ.ಎಲ್. ಜಯರಾಜು ನನ್ನ ಈ ಆಯ್ಕೆಗೆ ಸಹಕರಿಸಿದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳಾದ ಕೆ.ಎಸ್. ದಯಾನಂದ್, ನವೀನ್, ಇ. ರುದ್ರಯ್ಯ ಹಾಗೂ ಹಿರಿಯ ಸದಸ್ಯ ಡಿ. ಕೆಂಪರಾಜು ಹಾಗೂ ಶಾಸಕ ಎಂ. ಉದಯ್ರವರಿಗೆ ಕೃತಜ್ಞತೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕಾಡ ಕೋತ್ತನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಎಲ್ಲರ ಸಹಕಾರದಿಂದ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಅಭಿವೃದ್ಧಿಪಡಿಸುವೆ ಎಂದು ತಿಳಿಸಿದರು.
ಮುಂದಕ್ಕೆ
ಅಭಿನಂದನೆಗಳು. ನಮ್ಮ ಮೂಲಭೂತ ಸೌಕರ್ಯ ಏನಿದ್ರು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಈಗ ಈಗ ಇವ್ರಿಗೆ ಹೇಳಿ ಅದೇ ಮಾತಾ.
ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆಲ್ಲ ಅಭಿನಂದನೆ. ಮೂಲಭೂತ ಸೌಕರ್ಯ ಏನಿದ್ರು ಸದಸ್ಯರು ನಾವೆಲ್ಲ ಒಮ್ಮತದಿಂದ ಮಾಡ್ಕೊಂಡು ಹೋಗ್ತೀವಿ. ಎಲ್ಲ ಒಗ್ಗಟ್ಟಲ್ಲಿ ನಿಂತ್ಕೊಂಡು ಮಾಡ್ಕೊಂಡು ಹೋಗ್ತೀವಿ.
ಅವನ್ ಬೇರೆ, ನಾನ್ ಬೇರೆ, ಅದಕ್ಕೇನಿದೆ.
ಇಲ್ಲ, ಇನ್ನು ಮುಂದೆ ನಮ್ಮ ಜಯರಾಜಣ್ಣವ್ರು ಅಧ್ಯಕ್ಷರಾಗವ್ರೆ. ಇನ್ನು ನಾವು ಅವರೆಲ್ಲ ಸೇರ್ಕೊಂಡು ಒಳ್ಳೆ ಪಂಚಾಯತಿ ಮಾಡೋಕ್ಕೆ ಇಷ್ಟಪಡ್ತೀವಿ.
ತಮ್ಮ ಹೆಸರು ಸರ್?
ಡಿ. ಲೋಕೇಶ್ ಅಂತ.
ಹಾಂ.